ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನಿವತ್ತು ಕೆಲಸ ಇರೋದ್ರಿಂದ ಹೋಟೆಲಲ್ಲೇ ಮನೆಗೆ ಸಾಂಬಾರು ಮಾಡ್ಕೊತಿದ್ದೀನಿ, ಮೊಳಕೆ ಕಾಳು ಸಾಂಬಾರು. ನಾವು ಒನ್ ಟೈಮ್ ಹೋಟೆಲಲ್ಲಿ ಅಡುಗೆ ತಿಂಡಿ ಮಾಡೋದ್ರಿಂದ ನಮಗೆ ಟೈಮ್ ಸೇವ್ ಆಗಲ್ಲ. ಹಂಗಾಗಿ ಇವತ್ತು ಇಲ್ಲೇ ಸಾಂಬಾರು ಮಾಡ್ಕೊಳ್ಳುವ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ ಮನೆಗೆ. ಮೊಳಕೆ ಸ್ವಲ್ಪ ಇನ್ನೂ ಬರಬೇಕಿತ್ತು, ಆದರೆ ಆಗಿಲ್ಲ, ಟೈಮ್ ಇರಲಿಲ್ಲ. ಹಂಗಾಗಿ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಉಪ್ಪು ಹಾಕೋತಾ ಇದ್ದೀನಿ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕ್ತಾ ಇದ್ದೀನಿ. ನಾನು ಮಸಾಲೆ ರೆಡಿ ಮಾಡ್ಕೋತಿದ್ದೀನಿ. ಯಾವುದಕ್ಕೆ ಆಗಲಿ ಮಸಾಲೆ ನಾನು ಜಾಸ್ತಿ ಯೂಸ್ ಮಾಡಲ್ಲ. ಹೋಟೆಲ್ಗೆ ಆಗಿರ್ಬೋದು, ಮನೆಗೆ ಆಗಿರ್ಬೋದು, ಲೈಟಾಗಿ ಮಸಾಲೆ ಹಾಕ್ತೀನಿ. ನಾನಿಲ್ಲಿ ಸ್ವಲ್ಪ ಕಾಯಿ ತೊಗೋತೀನಿ, ಪೂರ್ತಿ ಹಾಕಲ್ಲ, ಸ್ವಲ್ಪ ಹಾಕೋತೀನಿ ಕಾಯಿ. ಯಾಕಂದರೆ ಕಾಯಿ ಮಸಾಲೆ ಇದೆಲ್ಲ ಸ್ವಲ್ಪ ಗ್ಯಾಸ್ಟ್ರಿಕ್ಗೆ ಜಾಸ್ತಿ ಆಗುತ್ತೆ ಅಂತ, ಹಾಗಾಗಿ ಮಸಾಲೆನೂ ಅಷ್ಟೇ ಸ್ವಲ್ಪ ಕಾಯಿನೂ ಅಷ್ಟೇ ಕಮ್ಮಿ ಹಾಕ್ಕೋತೀನಿ. ಮತ್ತು ಇದಕ್ಕೆ ಬೇಕಾಗಿರೋದು ಕೊತ್ತಂಬರಿ ಸೊಪ್ಪು, ಪುದೀನ ಸ್ವಲ್ಪ ಹಾಕೋತಿದ್ದೀನಿ. ಫ್ರೈಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮಸಾಲೆ ಆ್ಯಡ್ ಮಾಡಿದ್ದೀನಿ. ಕುಕ್ಕರ್ ಮುಚ್ಚಳ ಹಾಕ್ತಿದ್ದೀನಿ. ಒಂದು 2 ವಿಸಿಲ್ ಬಂದಮೇಲೆ ಆಫ್ ಮಾಡ್ಕೋತೀನಿ. ಯಾಕಂದರೆ ಈಗ ಸ್ವಲ್ಪ ಹೋಟೆಲ್ ಕೆಲಸ ಅದೇ, ಅಕ್ಕಿ ಹಿಟ್ಟೆಲ್ಲ ರುಬ್ಬಬೇಕು, ಅಷ್ಟರಲ್ಲಿ ಇದು ರೆಡಿ ಆಗುತ್ತೆ. ನನಗೆ ಟೈಮೇ ಸಿಕ್ಕಿಲ್ಲ, ತಿಂಡಿ ಇವಾಗ ತಿಂತಾಯಿದ್ದೀನಿ. ಟೈಮ್ ಆಗಲೇ 11:45 ಆಗ್ಬಿಡ್ತು. ಆಷಾಢ ಇರೋದ್ರಿಂದ ಸ್ವಲ್ಪ ವ್ಯಾಪಾರನೂ ಕಮ್ಮಿ. ಮೊಳಕೆ ಕಾಳು ಸಾಂಬಾರು ರೆಡಿಯಾಗಿದೆ. ಟೇಸ್ಟ್ ನೋಡೋಕ್ಕೆ ನಮ್ಮ ಸರ್ಸು ಅವ್ರು ಬಂದಿದ್ದಾರೆ, ಅವ್ರಿಗೆ ಅರ್ಧ ಇಡ್ಲಿ ಸಾಂಬಾರು ಹಾಕಿ ಕೊಡ್ತಾಯಿದ್ದೀನಿ, ಟೇಸ್ಟ್ ನೋಡಲಿ ಅಂತ.
ಈಗಲೇ ಬಾ. ಹಿಂಗ್ ಬಾ ಈಗ.
ಸರ್ಸು ಅವರು ಈಗ ಟೇಸ್ಟ್ ನೋಡ್ತಿದ್ದಾರೆ. ಹೆಂಗಿರತ್ತವ ಸಾಂಬಾರು?
ಪರವಾಗಿಲ್ಲ, ನೀವು ಟ್ರೈ ಮಾಡಿ.
ಲೋ ಗುಂಡು. ಫೈನಲಿ ನಾಳೆಗೆ ಹಿಟ್ಟೆಲ್ಲ ರುಬ್ಬಾಯಿತು, ಕೆಲಸನೂ ಮುಗೀತು. ಸ್ವಲ್ಪ ಇನ್ನೊಂಚೂರು ಕ್ಲೀನಿಂಗ್ ಅದೇ, ಅದೆಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ಒಂಟೆ. ಕಸ ಹೊಡಿಬೇಕು, ಇನ್ನು ಸ್ವಲ್ಪ ಕೆಲಸ.